ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಗ್ಯಾರಂಟಿ ಯೋಜನೆಗಳೇ ನನ್ನನ್ನು ಗೆಲ್ಲಿಸಲಿದ್ದಾರೆ: ಕೈ ಅಭ್ಯರ್ಥಿ ಡಾ.ಅಂಜಲಿ ನಿಂಬಾಳ್ಕರ್ ವಿಶ್ವಾಸ. ಹೌದು, ರಾಜ್ಯದಲ್ಲಿ ಲೋಕಸಭಾ ಚುನಾವಣೆ ತುಂಬಾನೇ ರಂಗೇರಿದ್ದು, ರಾಜ್ಯದಲ್ಲಿ ಹೈ ವೋಲ್ಟೇಜ್ ಲೋಕಸಭಾ ಕ್ಷೇತ್ರ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ಮತಯಾಚನೆ ಪ್ರಚಾರದ ನಿಮಿತ್ತ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಅವರ ನೇತೃತ್ವದಲ್ಲಿ ನಡೆದ ಕಿತ್ತೂರು ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶದಲ್ಲಿ ಭಾಗವಹಿಸಿ ಹಲವಾರು ವಿಷಯಗಳನ್ನು ಹಂಚಿಕೊಂಡಿದ್ದಾರೆ.
ಏನಿವತ್ತು ರಾಜ್ಯಾದ್ಯಂತ ಲೋಕಸಭಾ ಚುನಾವಣೆಯ ಅಬ್ಬರ ಜೋರಾಗಿದೆ. ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಹೈ ವೋಲ್ಟೇಜ್ ಲೋಕಸಭಾ ಕ್ಷೇತ್ರ ಕೆನರಾ ಲೋಕಸಭಾ ಕ್ಷೇತ್ರ. ವಿಶೇಷವಾಗಿ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಕೈ ಉರುಳಿಯಾಗಿ ನಿಂತಿರ್ತಕ್ಕಂಥವ್ರು ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು. ವಿಶೇಷವಾಗಿ ಒಂದ್ ರೀತಿ ಕಾಂಗ್ರೆಸ್ ಪಕ್ಷ ಮಾರ್ಗರೇಟ್ ಆಳ್ವಾ ನಂತರ ವಿಶೇಷವಾಗಿ ಒಂದ್ ರೀತಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಈಗ ಇವತ್ತು ಕಿತ್ತೂರ್ಗೆ ಬಂದಿದ್ದಾರೆ, ಕ್ರಾಂತಿ ಕಿತ್ತೂರ್ಗೆ ಒಂದು ಕಾರ್ಯಕರ್ತರ ಸಭೆ ಮಾಡಿ ಪ್ರಚಾರಕ್ಕೆ. ವಿಶೇಷವಾಗಿ ಮೇಡಮ್, ತಮ್ಮ ನಮಸ್ಕಾರ. ವಿಶೇಷವಾಗಿ ತಮ್ಗೆ ಕೈ ಒಂದು ಪಕ್ಷದಿಂದ ಸಿಕ್ಕಿದ್ದಕ್ಕೆ ತಮ್ಗೆ ಅಭಿನಂದನೆಗಳು ಪ್ರಥಮವಾಗಿ.
Thank you.
ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಕಿತ್ತೂರು ಖಾನಾಪುರಗಳಿಗೆ ಒಂದ್ ರೀತಿ ಪ್ರಾದೇಶಿಕ ಅಸಮತೋಲನ ಜಾಸ್ತಿ ಆಗಿತ್ತು. ಮೊದ್ಲಿಂದನೂ ಸಹ ಒಂದ್ ರೀತಿ ಸಾಕಷ್ಟು ಸಮಸ್ಯೆಗಳಿದ್ವು. ಈ ಬಾರಿ ಖಾನಾಪುರದವ್ರಿಗೆ ಕೊಟ್ಟಿದೆ. ಏನಾದ್ರು ನಿರೀಕ್ಷೆ ಮಾಡ್ಬೋದಾ ಕಿತ್ತೂರು ಖಾನಾಪುರ ಅಭಿವೃದ್ಧಿ ಪೂರಕವಾಗಿ?
ಖಂಡಿತವಾಗಿ. ಕಳೆದು 5 ವರ್ಷನಲ್ಲಿ ನಾನು ಶಾಸಕಿಯಾಗಿ ಖಾನಾಪುರಲ್ಲಿ ಏನು ಕೆಲಸ ಮಾಡಿ ತೋರಿಸಿದ್ದೀನಿ, ಕಳೆದು ಒಂದು ವರ್ಷ ಅಲ್ಲಿ ಬಾಬಾ ಸಾಹೇಬ್ ಪಾಟೀಲ್ ಅವರು ಇಲ್ಲಿ ಏನು ಕೆಲಸ ಮಾಡಿ ತೋರಿಸಿದ್ದಾರೆ, ಅದೇ ನಿಟ್ಟಿನಲ್ಲಿ ನಾವು ಇಬ್ಬರು ಕಾಂಗ್ರೆಸ್ ಪಕ್ಷ ವತಿಯಿಂದ ಈ ಎರಡು ಕ್ಷೇತ್ರಕ್ಕೆ ಕೆಲಸ ಮಾಡಬೇಕು ಅಂತ ಮುಂದೆ ನಿಂತಿದ್ದೀವಿ. ಆ ನಿಟ್ಟಿನಲ್ಲಿನೇ, ಆ ಹಿನ್ನೆಲೆಯಲ್ಲಿನೇ ಕಾರವಾರ ಜಿಲ್ಲೆ ಸಮಸ್ಯೆ ಜೊತೆ ನಮ್ಮ ಖಾನಾಪುರ ಕಿತ್ತೂರು ಸಮಸ್ಯೆ, ಸ್ಥಳೀಯ ಸಮಸ್ಯೆ ಏನಿದೆ ಅದು ನಾವು ನಿವಾರಣೆ ಮಾಡಲಿಕ್ಕೆ ಖಂಡಿತವಾಗಿ ಇಬ್ಬರು ಪ್ರಯತ್ನ ಮಾಡ್ತೀವಿ. ಯಾಕೆ ಅಂದರೆ ಸಾಕಷ್ಟು ಬಾರಿ ನಮ್ಮ ಕಡೆ ನೋಡಬೇಡ, ಮೇಲೆ ನೋಡಿ ಅಂತ ಮೇಲೆ ಅವರು ಖಾನಾಪುರಲ್ಲಿ ಘಾಟ ಮೇಲೆ ಯಾವಾಗಲೂ ಬಂದಿಲ್ಲ, ಕಿತ್ತೂರು ಕೂಡ ಯಾವಾಗಲೂ ಬಂದಿಲ್ಲ. ಅಂತಹ ಬಿಜೆಪಿ ಅವರಿಗೆ ಈ ಬಾರಿ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಲೀಡರ್ಸ್, ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರೂ ಪಾಠ ಕಲಿಸ್ತಾರೆ ಅಂತ ನನಗೆ ವಿಶ್ವಾಸ ಇದೆ.